witr namaz ವಿಧಾನ. ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತಿನ ವಿಡಿಯೋದಲ್ಲಿ ವಿತ್ರ್ ನಮಾಜಿನ ಬಗ್ಗೆ ತಿಳಿದುಕೊಳ್ಳೋಣ. ಬಹಳಷ್ಟು ಜನ ವಿತ್ರ್ ನಮಾಜ್ ನಿರ್ವಹಿಸುವುದಿಲ್ಲ. ಕಾರಣ ಕೇಳಿದರೆ ಅದರ ವಿಧಾನ ನಮಗೆ ಬರುವುದಿಲ್ಲ, ಅದರಲ್ಲಿ ಓದುವ ದುಆ ಬರುವುದಿಲ್ಲ, ದುಆಯೆ ಕುನೂತ್ ನಮಗೆ ನೆನಪಿಲ್ಲ ಎಂದು ಹೇಳುತ್ತಾರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ದುಆಯೆ ಕುನೂತ್ ಬದಲು ಏನಾದರೂ ದುವಾ ಓದಬಹುದಾ ಮತ್ತು ಈ ವಿತ್ರ್ ನಮಾಜ್ ಯಾವ ರೀತಿ ನಿರ್ವಹಿಸಬೇಕೆಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕೊನೆಯ ತನಕ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿತ್ರ್ ನಮಾಜ್ ವಾಜಿಬಾಗಿದೆ, ಆದ್ದರಿಂದ ಈ ನಮಾಜ್ಗೆ ವಾಜಿಬುಲ್ ವಿತ್ರ್ ಎಂದು ಕರೆಯುತ್ತಾರೆ. ವಿತ್ರ್ ನಮಾಜ್ನ ಸ್ಥಾನವು ಫರ್ಜ್ ನಮಾಜ್ಗಳ ಹತ್ತಿರವೇ ಇದೆ. ಇದು ತಪ್ಪಿ ಹೋದರೆ, ಇದನ್ನು ಬಿಟ್ಟರೆ ನಂತರ ಕಜಾ ಮಾಡಲೇಬೇಕು. ಯಾವುದೇ ಸೂಕ್ತ ಕಾರಣವಿಲ್ಲದೆ ನಮಾಜ್ ಬಿಡುವುದು ಪಾಪವಾಗಿದೆ. ವಿತ್ರ್ ನಮಾಜಿನಲ್ಲಿ 3 ರಕಾತ್ಗಳಿವೆ. ವಿತ್ರ್ ನಮಾಜ್ನ ಎರಡನೇ ರಕಾತಿನಲ್ಲಿ ಅತ್ತಹಿಯಾತ್ ಓದಿದ ನಂತರ ಮಗ್ರೀಬ್ ನಮಾಜಿನಂತೆ ನೇರವಾಗಿ ಎದ್ದು ಮೂರನೇ ರಕಾತಿನಲ್ಲಿ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಹೇಳಿ ಸೂರತುಲ್ ಫಾತಿಹಾ ಓದಿದ ನಂತರ, ಬೇರೆ ಸೂರ ಓದಿದ ನಂತರ, ದಮ್ ಸೂರ ಓದಿದ ನಂತರ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಕಿವಿಯ ತನಕ ಕೈಯನ್ನು ಎತ್ತಿ ನಂತರ ನಾಭಿಯ ಕೆಳಗಡೆ ಕೈಯನ್ನು ಕಟ್ಟಿಕೊಳ್ಳಬೇಕು. ಅದಾದ ನಂತರ ಕುನೂತ್ ಓದಬೇಕು. ಅಲ್ಲಾಹುಮ್ಮ ಇನ್ನಾ ನಸ್ತഈನುಕ ವನಸ್ತಗ್ಫಿರುಕ ವನುಮಿನು ಬಿಕ ವನತವಕ್ಕಲು ಅಲೈಕ ವನುಸ್ನಿ ಅಲೈಕಲ್ ಖೈರ್ ವನಶ್ಕುರುಕ ವಲಾ ನಕ್ಫುರುಕ ವನಖ್ಲഉ ವನತುರುಕು ಮನ್ ಯಫ್ಜುರುಕ್ ಅಲ್ಲಾಹುಮ್ಮ ಇಯ್ಯಾಕ ನಅಬುದು ವಲಕ ನುಸಲ್ಲಿ ವನಸ್ಜುದು ವ ಇಲೈಕ ನಸ್ಅ ವನಹ್ಫಿದು ವನರ್ಜು ರಹ್ಮತಕ ವನಖ್ಶಾ ಅಜಾಬಕ ಇನ್ನ ಅಜಾಬಕ ಬಿಲ್ ಕುಫ್ಫಾರಿ ಮುಲ್ಹಿಕ್. ನಂತರ ರುಕು ಮಾಡಬೇಕು. ಅದಾದ ನಂತರ 2 ಸಜ್ದಾಗಳನ್ನು ಮಾಡಬೇಕು. ಅದಾದ ನಂತರ ಕಾಯ್ದೆಯ ಅಖೀರದಲ್ಲಿ ಕುಳಿತುಕೊಂಡು ನಾವು ಅತ್ತಹಿಯಾತು ಹೇಳಬೇಕು. ಅದಾದ ನಂತರ ದುರುದ ಇಬ್ರಾಹಿಂ ಹೇಳಬೇಕು. ಅದಾದ ನಂತರ ದುಆಯೆ ಮಾಸೂರ ಓದಿ ಎರಡು ಕಡೆಗೆ ಸಲಾಂ ತಿರುಗಿಸಿ ನಮಾಜ್ ಮುಕ್ತಾಯಗೊಳಿಸಬೇಕು. ಈಗ ಇಮಾಮ್ ಆಗಲಿ ಮುಕ್ತದಿಯಾಗಲಿ ಅಥವಾ ಒಬ್ಬಂಟಿಯಾಗಿ ನಮಾಜ್ ಮಾಡುತ್ತಿದ್ದರೆ ಎಲ್ಲರೂ ಕುನೂತನ್ನು ಮೌನವಾಗಿ ಓದಬೇಕು, ಜೋರಾಗಿ ಓದಬಾರದು. ಈಗ ಯಾರಿಗಾದರೂ ದುಆಯ್ ಕುನೂತ್ ಕಂಠಪಾಠ ಇಲ್ಲ, ನೆನಪಿಲ್ಲದಿದ್ದರೆ ಅವರು ರಬ್ಬನ ಆತಿನಾ ಫಿದ್ ದುನಿಯಾ ಹಸನತಂ ವಫಿಲ್ ಆಖಿರತಿ ಹಸನತಂ ವಕಿನಾ ಅಜಾಬನ್ ನಾರ್ ಎಂದು ಹೇಳಬಹುದು. ರಬ್ಬನ ಆತಿನ ನೆನಪಿಲ್ಲದಿದ್ದರೂ ಸಹ 3 ಸಾರಿ ಅಲ್ಲಾಹು ಮಗ್ಫಿರ್ಲಿ, ಅಲ್ಲಾಹು ಮಗ್ಫಿರ್ಲಿ, ಅಲ್ಲಾಹು ಮಗ್ಫಿರ್ಲಿ ಎಂದು ಓದಬಹುದು. ಇನ್ನು 3 ಸಾರಿ ಯಾ ರಬ್ಬಿ ಯಾ ರಬ್ಬಿ ಯಾ ರಬ್ಬಿಯೂ ಸಹ ನಾವು ಓದಬಹುದು. ಈಗ ವಿತರ್ ನಮಾಜಿನಲ್ಲಿ ನಾವು ಮೊದಲು ನಿಯತ್ ಮಾಡಬೇಕು. ನಾನು ವಿತರ್ ನಮಾಜ್ನ 3 ರಕಾತ್ ವಾಜಿಬ್ ನಮಾಜ್ ನಿರ್ವಹಿಸುತ್ತೇನೆ. ಅಲ್ಲಾಹನಿಗಾಗಿ ನನ್ನ ಮುಖ ಕಿಬ್ಲದ ಕಡೆಗೆ ಎಂದು ಅಲ್ಲಾಹು ಅಕ್ಬರ್ ಎನ್ನುತ್ತಾ ಎರಡು ಕೈಗಳನ್ನು ಕಿವಿಯ ತನಕ ಎತ್ತಿ ನಾಭಿಯ ಕೆಳಗಡೆ ಕಟ್ಟಿಕೊಳ್ಳಬೇಕು. ಸ್ತ್ರೀಯರು ಎದೆಯ ಮೇಲೆ ಕಟ್ಟಿಕೊಳ್ಳಬೇಕು. ನಂತರ ನಾವು ಬೇರೆ ನಮಾಜ್ಗಳ ರೀತಿಯಲ್ಲಿ ಮೊದಲು ಸನಾ ಓದಬೇಕು. ಅದಾದ ನಂತರ ತಅವ್ವುಜ್ ಅಂದರೆ ಅಊದು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್ ಹೇಳಬೇಕು. ನಂತರ ತಸ್ಮಿಯ ಹೇಳಬೇಕು, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಹೇಳಿದ ನಂತರ ಸೂರೈ ಫಾತಿಹಾ ಓದಬೇಕು. ಅದಾದ ನಂತರ ಕುರ್ಆನಿನ ಬೇರೆ ಯಾವುದಾದರೂ ಒಂದು ಸೂರ ದಮ್ ಸೂರ ಓದಿದ ನಂತರ ರುಕು ಮಾಡಬೇಕು, ಎರಡು ಸಜದಾಗಳು ಮಾಡಬೇಕು. ನಂತರ ಎರಡನೇ ರಕತಿಗೆ ಎದ್ದು ನಿಲ್ಲಬೇಕು. ಅದಾದ ನಂತರ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಹೇಳಬೇಕು. ಅದಾದ ನಂತರ ಸೂರೈ ಫಾತಿಹಾ ಓದಬೇಕು. ಅದಾದ ನಂತರ ಮತ್ತೆ ಕುರ್ಆನಿನ ಯಾವುದಾದರೂ ಒಂದು ಸೂರ ದಮ್ ಸೂರ ಹೇಳಬೇಕು. ಅದಾದ ನಂತರ ಮತ್ತೆ ರುಕು ಮಾಡಬೇಕು, ಎರಡು ಸಜದಾಗಳು ಮಾಡಬೇಕು. ನಂತರ ಮೊದಲ ಕಾಯ್ದಾದಲ್ಲಿ ಕುಳಿತುಕೊಂಡು ನಾವು ಅತ್ತಹಿಯಾತು ಓದಬೇಕು. ಅತ್ತಹಿಯಾತು ಓದಿದ ನಂತರ ದುರುದೆ ಇಬ್ರಾಹಿಂ ಹೇಳದ ಹಾಗೆ ನೇರವಾಗಿ ಮೂರನೇ ರಕಾತಿನಲ್ಲಿ ಎದ್ದು ನಿಲ್ಲಬೇಕು. ಯಾವ ರೀತಿ ಮಗ್ರೀಬ್ ನಮಾಜ್ನಲ್ಲಿ ಎರಡು ರಕಾತ್ ಆದ ನಂತರ ಮೂರನೇ ರಕಾತಿಗೆ ಎದ್ದು ನಿಲ್ಲುತ್ತೇವೆ, ಅದೇ ರೀತಿ ವಿತ್ರ್ ನಮಾಜುನಲ್ಲೂ ಸಹ ಮೂರನೇ ರಕಾತಿಗೆ ಎದ್ದು ನಿಲ್ಲಬೇಕು. ಮೂರನೇ ರಕಾತಿನಲ್ಲಿ ಬಿಸ್ಮಿಲ್ಲಾ ಹೇಳಿದ ನಂತರ ಸೂರೆ ಫಾತಿಹಾ ಓದಬೇಕು. ನಂತರ ಕುರ್ಆನಿನ ಬೇರೆ ಯಾವುದಾದರೂ ಒಂದು ಸೂರ ಓದಬೇಕು. ಅದಾದ ನಂತರ ಈಗ ರುಕು ಮಾಡಬಾರದು. ಈಗ ಅಲ್ಲಾಹು ಅಕ್ಬರ್ ಎಂದು ನಮ್ಮ ಎರಡು ಕೈಗಳನ್ನು ಕಿವಿಯ ತನಕ ಎತ್ತಿ ಅದಾದ ನಂತರ ನಾಭಿಯ ಕೆಳಗಡೆ ಕಟ್ಟಿಕೊಳ್ಳಬೇಕು. ಇಲ್ಲಿ ಬಹಳಷ್ಟು ಜನ ತಪ್ಪು ಮಾಡುತ್ತಾರೆ. ಅದೇನೆಂದರೆ ಇಲ್ಲಿ ಅಲ್ಲಾಹು ಅಕ್ಬರ್ ಹೇಳುವುದಕ್ಕಿಂತ ಮುಂಚೆ ಕೈಯನ್ನು ಕೆಳಗಡೆ ಬಿಟ್ಟು ಅದಾದ ನಂತರ ಕಿವಿಯ ತನಕ ಕೈಯನ್ನು ಎತ್ತಿ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಕೈಗಳನ್ನು ನಾವು ಕಟ್ಟಿಕೊಳ್ಳುತ್ತೇವೆ. ಆದರೆ ಇಲ್ಲಿ ಈ ರೀತಿ ನಾವು ಮಾಡಬಾರದು. ಇಲ್ಲಿ ನಾವು ಕೈಗಳನ್ನು ಕೆಳಗಡೆ ಬಿಡಬಾರದು. ಕೈಗಳನ್ನು ಅದೇ ರೀತಿಯಲ್ಲಿ ಎತ್ತಿ ಅದಾದ ನಂತರ ನಾಭಿಯ ಕೆಳಗಡೆ ಕಟ್ಟಿಕೊಳ್ಳಬೇಕು. ಅದಾದ ನಂತರ ಕೈಯನ್ನು ಕಟ್ಟಿಕೊಂಡ ನಂತರ dua e qunoot ಓದಬೇಕು. ಅಲ್ಲಾಹುಮ್ಮ ಇನ್ನಾ ನಸ್ತഈನುಕ ವನಸ್ತಗ್ಫಿರುಕ ವನುಮಿನು ಬಿಕ ವನತವಕ್ಕಲು ಅಲೈಕ ವನುಸ್ನಿ ಅಲೈಕಲ್ ಖೈರ್ ವನಶ್ಕುರುಕ ವಲಾ ನಕ್ಫುರುಕ ವನಖ್ಲഉ ವನತುರುಕು ಮನ್ ಯಫ್ಜುರುಕ್. ಅಲ್ಲಾಹುಮ್ಮ ಇಯ್ಯಾಕ ನಅಬುದು ವಲಕ ನುಸಲ್ಲಿ ವನಸ್ಜುದು ವ ಇಲೈಕ ನಸ್ಅ ವನಹ್ಫಿದು ವನರ್ಜು ರಹ್ಮತಕ ವನಖ್ಶಾ ಅಜಾಬಕ ಇನ್ನ ಅಜಾಬಕ ಬಿಲ್ ಕುಫ್ಫಾರಿ ಮುಲ್ಹಿಕ್. ಈಗ dua e qunoot ಆದ ನಂತರ ನಾವು ರುಕು ಮಾಡಬೇಕು. ರುಕು ಆದ ನಂತರ ಎರಡು ಸಜದಗಳನ್ನು ಮಾಡಬೇಕು. ಎರಡು ಸಜದಗಳಾದ ನಂತರ ಕೊನೆಯ ಕಾಯ್ದಾದಲ್ಲಿ ಅತ್ತಹಿಯಾತು ಓದಬೇಕು. ಅತ್ತಹಿಯಾತು ಆದ ನಂತರ ದುರುದ ಇಬ್ರಾಹಿಂ ಓದಬೇಕು. ದುರುದ ಇಬ್ರಾಹಿಂ ಆದ ನಂತರ ದುಆಯೆ ಮಾಸೂರ ಓದಬೇಕು. ಈಗ ಎರಡು ಕಡೆಗೆ ಸಲಾಂ ಹೇಳಿದರೆ ನಮ್ಮ ನಮಾಜ್ ಮುಕ್ತಾಯವಾಗುತ್ತದೆ. ಯಾರಿಗಾದರೂ ಏನಾದರೂ ಡೌಟ್ಸ್ಗಳಿದ್ದರೆ ಕಾಮೆಂಟ್ ಮುಖಾಂತರ ನೀವು ನಮಗೆ ತಿಳಿಸಬಹುದು. ಇನ್ಶಾ ಅಲ್ಲಾ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ನೀಡುತ್ತೇವೆ.